ಪರಿಶಿಷ್ಟ ಪಂಗಡದ ತಿಪ್ಪಣ್ಣ ಎಂಬ ಖಾಸಗಿ ವ್ಯಕ್ತಿಗಳಿಗೆ ಸಂಬಂಧಿಸಿದ ಜಾಗದಲ್ಲಿ ಅಂಬೇಡ್ಕರ್ ತತ್ವ ಚಿಂತನಾ ಕೇಂದ್ರಕ್ಕೆ ಮೀಸಲಿಡಬೇಕೆಂದು ಒತ್ತಾಯಿಸಿ ನಾಮಫಲಕ ನೆಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಇದೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಜನರು ಅಣ್ಣ ತಮ್ಮಂದಿರಂತೆ ಬದುಕುತ್ತಿದ್ದೇವೆ ಸರ್ಕಾರಿ ಜಾಗವನ್ನು ಗುರುತಿಸಿ ಅಂಬೇಡ್ಕರ್ ತತ್ವ ಚಿಂತನಾ ಕೇಂದ್ರಕ್ಕೆ ಮೀಸಲಿಡುವಂತೆ ಒಟ್ಟಿಗೆ ಸೇರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸೋಣ ಹಾಗೂ ಒತ್ತಾಯ ಮಾಡೋಣ ಎಂದು ಹೊಗಳಗೆರೆ ಆಂಜಿನಪ್ಪ ಮನವಿ ಮಾಡಿದರು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆ ಸಮೀಪವಿರುವ ಬೋಯನಾಚಪಲ್ಲಿ ಗ್ರಾಮದ ಸರ್ವೆ ನಮ್ ಆರು ರಲ್ಲಿ ಐದು ಗುಂಟೆ ಜಮೀನಿನಲ್ಲಿ ನಾರೆಪ್ಪ ಎಂಬುವರು ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂದು ಮೈನಸ್ ಎಪ್ಪತ್ತೆರಡರಿಂದ ರಿಂದ ಸ್ವಾಧೀನದಲ್ಲಿದ್ದು ಅನುಭವದ ಖಾತೆ ಪಡೆದಿದ್ದು ಆಗೆಲೇ ಮಂಜೂರಾಗಿ ಪಹಣಿ ಮೋಟೇಶನ್ ಸಹ ನೀಡಿದ್ದಾರೆ ಪುನಃ ಜೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬೋಯನಾಚಪಲ್ಲಿ ಗ್ರಾಮ ಸೇರಿದ್ದು ಖಾತೆ ಮಾಡಿಕೊಟ್ಟಿದ್ದಾರೆ ಆದರೆ ಇತ್ತೀಚೆಗೆ ಕೆಲ ನಮ್ಮ ಅಣ್ಣ ತಮ್ಮಂದಿರು ನಮ್ಮ ದೇವರಾದ ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರವಿರುವ ನಾಮಫಲಕ ಹಾಕಿದ್ದಾರೆ ಯಾವ ರೀತಿಯಾಗಿ ಅವರು ಈ ನಿರ್ಧಾರ ತೆಗೆದುಕೊಂಡರೋ ಗೊತ್ತಿಲ್ಲ ಈ ಸ್ಥಳವೂ ಎಸ್ಟಿ ಸಮುದಾಯಕ್ಕೆ ಸೇರಿರುವುದೇ ದಯವಿಟ್ಟು ನಮ್ಮ ನಮ್ಮಲ್ಲಿ ಭೇದಭಾವ ಬೇಡ ದಯವಿಟ್ಟು ಬೇರೆ ಸರ್ಕಾರಿ ಸ್ಥಳವನ್ನು ಹುಡುಕಿ ಸರ್ಕಾರಕ್ಕೆ ಮನವಿ ಮಾಡೋಣ ಆದರೆ ತಿಪ್ಪಣ್ಣ ಅವರಿಗೆ ಸೇರಿದ ಜಾಗಕ್ಕೆ ತೊಂದರೆ ಮಾಡುವುದು ಬೇಡವೆಂದು ಒತ್ತಾಯಿಸಿ ಮನವಿ ಮಾಡಿದರು ಜಮೀನು ಮಾಲೀಕ ಮಾತನಾಡಿ ನಮ್ಮದೇ ಜಮೀನು ನಮ್ಮ ತಾತರ ಕಾಲದಿಂದಲೂ ನಾವೇ ಸ್ವಾಧೀನದಲ್ಲಿದ್ದೇವೆ ಹದಿನೆಂಟು ವರ್ಷಗಳ ಮೊದಲೇ ಸ್ವಲ್ಪ ಜಾಗವನ್ನು ಬೇರೆಯವರಿಗೆ ನಾವೇ ಮಾರಾಟ ಮಾಡಿದ್ದು ಉಳಿದ ಸ್ಥಳದಲ್ಲಿ ನಾವೇ ಇದ್ದೇವೆಂದರು ದಯವಿಟ್ಟು ನಮಗೆ ತೊಂದರೆ ಮಾಡಬೇಡಿ ಎಂದು ಮನವಿ ಮಾಡಿದರು ಈ ವಿಷಯ ಏನಂದ್ರೆ ಸಮುದಾಯದಲ್ಲಿ ಸುಮಾರು ಇಷ್ಟ ಅನುಭವದಲ್ಲಿ ಐದು ಗುಂಟೆ ಜಾಗದಲ್ಲಿ ಇವರ ತಾತ ನಾರಪ್ಪ ಸಣ್ಣ ತಿಪ್ಪಣ್ಣ ಅವರಿಂದ ಅನುಭವದಿಂದ ಬಂದು ಆಗಲೇ ಎಪ್ಪತ್ತೊಂದು ಎಪ್ಪತ್ತೆರಡನೇ ಎಸ್ವಿಯಲ್ಲೇ ಇವ್ರದ್ದು ಒಂದು ದಾಖಲಾತಿ ಕೊಟ್ಟಿದ್ದಾರೆ ಅನುಭವದ ಖಾತೆ ಎಲ್ಲ ಕೊಟ್ಟಿದ್ದಾರೆ ತವಿನ ಕ ಮತ್ತು ಬರ್ತಾ ಬರ್ತಾ ಇದೇನಾಯಿತು ಇಲ್ಲಿ ಆವಾಗಲೇ ಇಲ್ಲಿ ನೋಡಿರಿ ಇಲ್ಲೈತಲ್ಲ ಇದು ಆಗಿನ ಕಾಲದಲ್ಲಿ ಇಲ್ಲೆಲ್ಲ ತ ಇಲ್ಲೇ ಮನೆ ಥರ ಇಲ್ಲೇ ಇದ್ರ ವಾಸ ಇದ್ರಾಗ ಬೆಳೀತಾ ಹೋದಾಗ ಏನಾಗ ಅವಾಗ ಒಂದು ಹುಲೇಕಿನೋ ಏನೋ ಒಂದು ಅವಾಗ ಕಾಯಿಲೆ ಬಂದಿತ್ತಂತೆ ದೊಡ್ಡವ್ರು ಹೇಳಿದ್ದು ಅವಾಗ ಊರು ಆಚೆ ಇರ್ಬೇಕಂದಾಗ ಇಲ್ಲಿ ಬಂದು ಕಟ್ ಇಲ್ಲಿ ವಾಸ ಇದ್ದಿದ್ದಾಗ ಆ ದಡ ಪುಲೈಕೆ ಇದ್ದಾಗ ಊರು ಆಚೆ ಟಾಚೋಗ್ಬೇಕನ್ನೋ ಅನ್ನೋ ಸಂದರ್ಭಗಳಲ್ಲಿ ಹಿರಿಯರೆಲ್ಲ ಬಂದು ಇಲ್ಲಿ ವಾಸ ಇದ್ದಿದ್ದು ಅದೇ ಮನೆಯಲ್ಲಿ ಇದ್ದಿದೆ ಅಂಥ ಸಂದರ್ಭಗಳಲ್ಲಿ ಅದೇ ವಾಸ ಇಷ್ಟು ವರ್ಷಗಳಿಂದ ಅಂತ ಆಗಿಬಿಟ್ಟು ಇವ್ರಿಗೆ ಅನುಭವದ ಖಾತೆಗಳೆಲ್ಲ ಕೊಟ್ಟಿದ್ದಾರೆ ಮತ್ತೆ ಇದೆಲ್ಲ ಸೇರಿಕೊಂಡು ಕಲ್ಲೂರು ಮಜ್ರಾ ಬೂನಾಚಪಲ್ಯ ಅಂತ ಇದಾದಾಗ ಅದ್ರ ಪ್ರಕಾರ ಇವ್ರಿಗೆ ಖಾತೆನೂ ಕೊಟ್ಟಿದ್ದಾರೆ ಅದು ನೋಡಿರಿ ದಾಖಲಾತಿಗಳೆಲ್ಲ ಬೇಕಾದ್ರೆ ನೀವೆಲ್ಲ ಕೊಡ್ತೀವಿ ನೋಡಿರಿ ಇದು ಎಪ್ಪತ್ತೊಂದು ಎಪ್ಪತ್ತೊಂದು ಐಸ್ ಕೊಟ್ಟಿರ್ತಕ್ಕಂಥ ಇದು ದಾಖಲಾತಿಗಳು ಇವರು ಪಾಣಿ ಎಲ್ಲ ಕೊಟ್ಟಿರ್ತಕ್ಕಂಥದ್ದು ಮುಟೇಶನ್ನು ಅವಾಗ ಕೊಟ್ಟಿರ್ತಕ್ಕಂಥ ಐದು ಕುಂಟೆ ಅದು ಐದು ಕುಂಟೇಲಿ ನೋಡಿರಿ ಆವತ್ತು ಎಪ್ಪತ್ತೊಂದು ಎಪ್ಪತ್ತು ಇಲ್ಲೇ ಐತೆ ನೋಡಿರಿ ಎಲ್ಲರ ದಾಖಲಾತಿ ಇದು ತಾಹೀಂದಾರ್ ಆಫೀಸ್ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಅನುಭವಕ್ಕಂಥ ಆವಾಗ ಇದೆಲ್ಲ ಕೊಟ್ಟರು ಮತ್ತೆ ಇದ್ರ ಪರವಾಗಿ ಎಲ್ಲ ಇಲ್ಲಿಂದ ಒಂದು ನಮ್ಮ ಇದೆಲ್ಲ ಸೇರಿಕೊಂಡು ಜೆ ತಿಮ್ಸ್ ಅಂದರೆ ಪಂಚಾಯತ್ ಸೇರಿದಕ್ಕಂಥ ವಿಚಾರದಲ್ಲಿ ಇಲ್ಲಿಂದ ಎಲ್ಲ ಕಂಪ್ಲೀಟ್ ಜೆ ತಿಮ್ಸ್ ಸಂದರ್ಭದಲ್ಲಿ ಖಾತೆಗಳು ಮಾಡ್ಬಿಟ್ಟಿದ್ರು ಇವರಿಗೆಲ್ಲ ಆ ಖಾತೆ ಎಷ್ಟು ಕೊಟ್ಟಿದ್ದಾರೆ ಅಂದರೆ ಇವ್ರ ಹೆಸರಿಗೆ ನೂರಿಪ್ಪತ್ತು ಮತ್ತು ತೊಂಬತ್ತು ಇಷ್ಟು ಇವ್ರಿಗೆ ಖಾತೆ ಸಹ ಆಗಿದೆ ಕಂದಾಯ ಸಹ ಕಟ್ಟಿದ್ದಾರೆ ಖಾತೆ ನಂಬರ್ಗೆಲ್ಲ ಕೊಟ್ಬಿಟ್ಟಿದ್ರು ಇವರು ದಾಖಲಾತಿಗಳಿದೆ ಇಂಥ ಸಂದರ್ಭದಲ್ಲಿ ಇವರು ಸ್ವಲ್ಪ ಮತ್ತೆ ಊರಲ್ಲಿ ಸ್ವಲ್ಪ ಮ ಮನೆ ಕಟ್ಕೊಂಡು ಹಲವಾಸ ಇದ್ದಾರೆ ಈಗ ಅದರಲ್ಲಿ ಸ್ವಲ್ಪ ಇದು ಖಾಲಿ ಇತ್ತು ಅಂತ ಹೇಳ್ಬಿಟ್ಟು ಅವ್ರೀಗ ಬಂದು ಯಾವ ರೀತಿ ಬಂದಿದ್ರೆ ಏನಕ್ಕೆ ಗೊತ್ತಿಲ್ಲ ನಮ್ಮ ಅಂಬೇಡ್ಕರ್ ಸಾಹೇಬ ಇಟ್ಟಿದ್ರು ಎಲ್ರಿಗೂ ನಮ್ಮ ದೇವ್ರವರು ಯಾಕಂದರೆ ಅವರಾದಿಯಲ್ಲೇ ನಾವೆಲ್ಲರಿಗೂ ಹೋಗ್ತಾ ಇರ್ತಕ್ಕಂಥ ವಿಷಯ ಎಸ್ ಟಿ ಜನಾಂಗ ಎಸ್ ಸಿ ಎಸ್ ಟಿ ಎಲ್ಲ ಒಂದೇ ಜನಾಂಗ ಅದರಲ್ಲಿ ಎಲ್ರಿಗೂ ಅಂಬೇಡ್ಕರ್ ಸಮಾನತೆ ಅದರಲ್ಲಿ ಏನಿರಲ್ಲ ಅಂಥ ವಿಚಾರದಲ್ಲಿ ಅವ್ರಿಗೆ ಯಾವ ರೀತಿ ಆಯ್ಪನಲ್ಲಿ ಇಟ್ಟು ಇದು ಮಾಡ್ತಾಯಿದ್ರು ಗೊತ್ತಾಗಿಲ್ಲ ಅವ್ರು ಹೇಳಿದ್ದಾರೆ ಏನಂತ ಯಾವುದೂ ಸಂತೋಷ ಚಿಂತನೆ ಕೇಂದ್ರ ಅಂತ ಜಾಗಕ್ಕೆ ಮೀಸಲು ಅಂತ ಹೇಳಿದೆ ಆ ರೀತಿ ಇವಾಗೆಲ್ಲ ಮಂಜೂರಾಗಿ ಕೊಟ್ಟಿದ್ದಾದ ಮೇಲೆ ಬೇರೆ ಇನ್ನೊಬ್ಬರು ಕೊಡೋಕೆ ಬರಲ್ಲ ಅಧಿಕಾರಿಗಳು ಕೊಡೋದಿಲ್ಲ ಯಾವ ರೀತಿ ಆ ರೀತಿ ಇದು ಅಂತ ಗೊತ್ತಾಗ್ತಾ ಇಲ್ಲ ಅದರ ದಯವಿಟ್ಟು ಏನಂದರೆ ಮೂಲತಃ ಎಪ್ಪತ್ತೊಂದರಿಂದ ಕೊಟ್ಟಿರ್ತಕ್ಕಂಥ ಅನುಭವದಲ್ಲಿರ್ತಕ್ಕಂಥ ನಮ್ಮ ತಿಪ್ಪಣ್ಣ ಮೂಲತಃ ತಾತಂದ್ರಿಂದ ಇರ್ತಕ್ಕಂಥ ಇವರು ಅವ್ರಿಗೆ ತೊಂದರೆ ಮಾಡಿದ್ರೆ ಅವ್ರ ಜಾಗವನ್ನು ಅವ್ರು ಬಿಟ್ಕೊಡ್ಬೇಕಂತ ತಮ್ಮ ಎಲ್ಲ ಅಧಿಕಾರಿಗಳಿಗೂ ಸಹ ಆಗ್ಬೋದು ಇಲ್ಲಿ ಬಂದು ಇಟ್ಟಿರ್ತಕ್ಕಂಥ ಅವ್ರ ಹಣ ತಮ್ಮಂದಿಗೂ ಆಗ್ಬೋದು ಯಾಕಂದರೆ ಒಂದು ಮಾನವೀಯತೆಯಿಂದ ಈ ಮೇಲೆ ನಾವು ಆಯ್ಪನ್ನು ಹೆಸ್ರು ಇಟ್ಕೊಂಡು ಅಂಬೇಡ್ಕರ್ ಹೆಸರು ಇಟ್ಕೊಂಡು ಕೆಟ್ಟ ಹೆಸರು ಮಾಡೋದು ಬೇಡ ಯಾಕಂದ್ರೆ ಆ ರೀತಿ ಇದ್ದಾಗ ಎಲ್ಲರೂ ಸೇರ್ಕೊಂಡಿಡೋಣ ಬೇಕಂದ್ರೆ ಇಲ್ಲಾದ್ರೂ ಒಂದು ನಾವು ರವಿನವ್ನ ತಾಯ್ದಾರನ ಡಿ ಸಿನ ಹೋಗಿ ನಾವು ಪತ್ರ ಮಾಡಬೇಕು ಉಡಿಸೋಣ ಬೇಕಾದ್ರೆ ಎಲ್ಲರೂ ಸೇರ್ಕೊಂಡು ಇಡೋಣ ಅದ್ರಲ್ಲಿ ತಪ್ಪೇನಿಲ್ಲ ಅಥವಾ ಇದ್ದೇ ಇಡೋಣ ಸೊಮ್ನೆ ಯಾಕಂದ್ರೆ ಅವರಿಗೆ ಖಾತೆಗಳಾಗಿದೆ ಎಲ್ಲ ಆದ್ಮೇಲೆ ಅವ್ರನ್ನ ಈ ರೀತಿ ಇಡೋದು ತಪ್ಪಾಗುತ್ತೆ ಅನ್ಸುತ್ತೆ ಎಪ್ಪತ್ತೊಂದು ಎಪ್ಪತ್ತು ಎರಡರಲ್ಲಿ ಅವ್ರಿಗೆ ಅನುಭವದ ಖಾತೆ ಕೊಟ್ಟಿದ್ದಾರೆ ನೋಡಿ ಇದು ಈ ಫೋಟೋ ಸವಾಗಿನೂ ಅಂದರೆ ಸರ್ ಇಲ್ಲಿ ಮಾವಿನ ಮರಗಳು ಮಾವಿನ ಮರಗಳು ಮತ್ತು ಹುಣಸೆ ಮರ ಇಲ್ಲಿ ಇರ್ತಕ್ಕಂಥ ವಾಸದ ಮನ ಇತ್ತಲ್ಲ ಇದರಲ್ಲಿ ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕಿದಾಗ ಅಗ್ನಿಗುಣಕ್ಕೆ ಅಂತ ಹೇಳ್ಬಿಟ್ಟು ಇವ್ರಿರ್ತಕ್ಕಂಥ ಹುಣಸೆ ಮರನ ಕಟ್ ಮಾಡ್ಕೊಂಡು ಅಗ್ನಿಗುಣ ಮಾಡಿದ್ದಾರೆ ಸುಮಾರು ವರ್ಷಗಳಲ್ಲಿ ಇದರಲ್ಲಿ ಯಾಕಂದ್ರೆ ಪ್ರೂಫ್ ಇದೆ ಇವ್ರ ಹತ್ರ ಇದರಲ್ಲಿ ದಾಖಲಾತಿ ಜೊತೆಗೆ ಆಗಿನ ಇದರಲ್ಲಿ ಇದಿರ್ತಕ್ಕಂಥದ್ದು ನೋಡಿ ಅವತ್ತಿಲ್ಲಿ ಕುಂಟೆ ಇತ್ತು ಆ ಕುಂಟೆನ ಸಹ ಮುಚ್ಚಿಬಿಟ್ಟು ಎಲ್ಲ ಮಾಡ್ಕೊಂಡಿರ್ತಕ್ಕಂಥದ್ದು ದ್ರವೀಣ್ಯ ಕಡೆಯಿಂದ ಎಲ್ಲ ಮಾಡಿ ಪಂಚಾಯಿತಿಯಲ್ಲಿ ಇವತ್ತು ಕಾಟಗಳಾಗಿತ್ತು ಇವ್ರೊಬ್ಬರಿಗೆ ಅಂತಲ್ಲ ಇಲ್ಲಿ ಏರಿಯಾದೆಲ್ಲ ಬೂನ್ ಇದೆಲ್ಲ ಜೆ ತೀಕ್ಷ ಪಂಚಾಯತಿ ಹೋಗೋಕ್ಕಷ್ಟು ಇದೆಲ್ಲ ಇದೆ ಅದರಿಂದ ದಯವಿಟ್ಟು ಇಲ್ಲಿ ಇಟ್ಟಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದ್ರೆ ಬೇರೆಯವರು ಯಾರೋ ಇಲ್ಲ ಅದು ಗೊತ್ತಾಯಿತು ದಯವಿಟ್ಟು ಅವರೂ ಸಹ ಒಳ್ಳೆ ಬುದ್ಧಿ ಬಂದು ಅದನ್ನು ಬೇಕಾದ್ರೆ ಎಲ್ಲರೂ ಸೇರ್ಕೊಂಡು ಬೇಕಾದ್ರೆ ಇನ್ನೊಂದು ಜಾಗ ಕೇಳೋಣ ಅಂಬೇಡ್ಕರ್ಗೋಸ್ಕರ ಇಡೋದು ಅವಕ್ಕೋಸ್ಕರ ಅದಕ್ಕೆ ದಯವಿಟ್ಟು ಅದೆಲ್ಲ ಸಹಕರಿಸ್ಕೊಂಡು ಇದನ್ನು ಅವ್ರಿಗಾಗಿರೋಕೋಸ್ ಅವ್ರು ಬಿಟ್ಕೊಡ್ಬೇಕಂತ ಅದನ್ನು ಇದು ಮಾಡ್ಕೊಂಡು ನಾವು ಒತ್ತಡ ಮಾಡ್ತಾ ಇದ್ವಿ ಅದನ್ನು ಖಂಡಿಸ್ತಾ ಇದ್ವಿ ಇದು ಈ ರೀತಿ ಮಾಡಬಾರ್ದು ಆ ಬಂದಿದ್ದ ಸಮಯದಲ್ಲಿ ಹದಿನೆಂಟು ವರ್ಷಕ್ಕೆ ಮೊದಲೇ ಇವ್ ಈಗಿನ ಈಗಿಂದಲ್ಲ ಇವು ಹೊಸದಾಗಿ ಶುಚಿಯಲ್ಲ ಹೊಸ್ದಾಗ ತಾತ ಏನೂ ಇಲ್ಲ ಹದಿನೆಂಟು ವರ್ಷಕ್ಕೆ ಮೊದಲೇ ಅವ್ರಿಗೆ ರಿಜಿಸ್ಟರ್ ಆಗಿದೆ ಖಾತೆ ಮಾಡಿಕೊಟ್ಟಿದ್ದಾರೆ ಯಾರೋ ಇವರು ತಾತಂದರು ಇವರೇ ದೊಡ್ಡವರು